ಮದ್ವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ನನ್ನನ್ನ ಕುಣಿಸು ಬಸತ್ತ ಮನಸ್ಸು, ಎದೆಯಾಗೆ ನೂರಾರು ಕನಸು. ಲಲ್ಲಲ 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 ಲಲ್ಲ ಲಲ್ಲಲ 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 ಲಲ್ಲ. ಇವು ನನಗರ ಹಿಡ್ದತಿ ಮದ್ವಿ ಹುಚ್ಚು. ಅಲ್ಲಲ್ಲಲ್ಲಲ್ಲಲ್ಲ, ಕುಂತ್ರೂ ಮದ್ವಿ ಗುಂಗು, ಮಕ್ಕೊಂಡ್ರೂ ಮದ್ವಿ ಗುಂಗು, ಇದು ಕೂತ್ರೂ ಮದ್ವಿ ಗುಂಗು. ನನ್ನ ಹಣೆ ಬರ್ದಾಗ ಮದ್ವಿ ಅನ್ನೋದು ಐತೇ ಇಲ್ಲ. ನಮ್ಮ ಅಪ್ಪಗ ದಿನಾ ಹೇಳ್ತೀನಿ, ಯಪ್ಪ ನನ್ನ ವಯಸ್ಸು ಯಾಕೆ ಮತ್ತೆ ಜಲ್ದಿ ನನ್ನ ಮದ್ವಿ ಮಾಡ, ಜಲ್ದಿ ನನ್ನ ಮದ್ವಿ ಮಾಡ, ನಾಲ್ಕು ಮಕ್ಕಳು ಹಡ್ದು ನಿನ್ನ ಕೈಯಾಗ ಕೊಡ್ತೀನಿ ಅಂತ. ಆರ್ ನಮ್ಮಪ್ಪ ತಡಿ ಮಗಳ, ಇನ್ನೂ ಮಿನಿಸ್ಟರ್ ಮಗಳು ಮ ಯಾವನೂ ಸಿಕ್ಕೇ ಇಲ್ಲ ಅಂತಾರ. ಹಿಂಗತ್ತೆ ಯಾರು ನನ್ನ ಒಟ್ಟ ವಯಸ್ಸು ಡಿಬರ್ ಆಗಿ ಹೋಗುತ್ತೆ. ಅದಕ್ಕೆ ಹೆಂಗಾರ ಯಾಕ ನಾ ಮನ ಮೆಚ್ಚುವ ಹುಡುಗಿ ಅಂತ ಬಂದ್ರೆ ಅವನ ಕೈಲೇ ತಾಳಿ ಕಟ್ಟಿಸ್ಕೊಂಡ್ಬಿಡ್ತೀನ.
ಹಾ, ಏನಿದು ವಸಂತಿ ದೇವಿಯವರು ನಡೋ ರಸ್ತಾದಾಗ ಲೈಟಿನ ಕಂಬ ನಿಂತಾಗ ಬಿಟ್ಟರಲ್ಲ, ಏನ್ ಕಟ್ಟಾಕ್ ನಿಂತೀರೇನು ಮತ್ತ?
ಎತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ, ತಪ್ಪಿಕೊಂಡು ನಿಲ್ಲಬೇಡ ಮಾವ, ಎದಿಗ ಬರಿಯಾಗತೈತಿ.
ಗಡ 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 ನಡಗಿಸಿ ಹೊಡಿ ಗಡ ಸುರು ಸುಂದ್ರಿ ನೀನೆ ಪ್ರೀತಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾಯಕ, ತುಟಿಗೆ ತುಟಿಯಲ್ಲಿ ಮಾಡಲಿ ನಾಯಲಿಂಗ.
ಸ್ವಲ್ಪ ತಡ್ಕೋಬೇಕು, ಆಮೇಲೆ ಅಪ್ಕೋಬೇಕು.
ಆಮೇಲೆ
ಹಬ್ಬದ ನೀವು ಮಾಡಿ ಮಾರಿ ನೋಡಕ ಬಂದಿನ, ಹೆಂಗದೆಯೋ ನನ್ನ ಗೆಳೆಯನ ದೂರಾದಾಗ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದಿನ, ಹೆಂಗದೆಯೋ ನನ್ನ ಗೆಳೆಯನ ದೂರಾದಾಗ. ಹತ್ತಿದ ಮನಸ್ಸಿಗೆ ಹಳಹಳ, ನೆನಪಾಗಿ ಅಳತೀನಿ ಗಳಗಳ. ಹತ್ತಿದ ಮನಸ್ಸಿಗೆ ಹಳಹಳ, ನೆನಪಾಗಿ ಅಳತೀನಿ ಗಳಗಳ. ಮಾಡಿದ ಪ್ರೀತಿ ತೊಳೆದ ಹೋಯ್ತು ಜಳ ಜಳ.
ಹೌಸುರ ಹುಡುಗಿ ನೀನು ಬಾರಿ ಬಾರಿ, ಪತ್ತಲಾಗ ಕಾಣಿಸ್ತೈತಿ ಲಂಗ ಬಾರಿ. ಹೌಸುರ ಹುಡುಗಿ ನೀನು ಬಾರಿ ಬಾರಿ, ಪತ್ತಲಾಗ ಕಾಣಿಸ್ತೈತಿ ಲಂಗ ಬಾರಿ. ಏನ್ ಹೇಳಲಿ ಹುಡುಗಿ ಮೈಯ ಮಠ, ಏನ್ ಹೇಳಲಿ ಹುಡುಗಿ ಮೈಯ ಮಠ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನ, ಪೋಸ್ ಕೊಟ್ಟನೋ, ಓ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಕೊಂದು ಕಾರ ಕಚ್ಚೇನು, ನಾಟಕ ಹುಡುಗ ಕಾಲ ಕೊಂದು ಕಾರ ಕಚ್ಚೇನು.
ಎದೆ ಕಿತ್ತಕೊಂಡೆ ತಳೆಯ ಯಾವ ತಳೆಯ ಮೈ ಮೈ ರೈ ರೈ ಪತಂಗ ರೈ ಕೈ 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 ಒಟ್ಟಂಗ ಕೈ ನಿನ್ನ ಬಿಟ್ಟ ಕೊಡೆ ತಳೆಯಪ್ಪ ಕೈ ಮಾವ ಹಂಡ ಬಟ್ಟ ತಾಳ ಮೈ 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 ಕೈ ಕೈ ಕೈ.
ಕೈಸ ಕೈಸಾ ಏ ಮೇರೆ ನಶಿಬ, ಇದು ಐತೆ ನನ್ನ ಕಶಿಬ.
ಆಹಾ ಆಹಾ
ಕೈಸಾ ಏ ಮೇರಾ ನಶಿಬ, ಇದು ನೋಡು ನನ್ನ ಕಸಬ. ಆಜ್ಕಲ್ ಕ್ಯಾ ಹೋಗಯಾ, ದಿನಮಾನೆ ಬದಲಿ ಹೋಗಯಾ.
ಮಣ್ಣಿ ತರಲಕ ಹೋಗಿದ್ದ ಸರ ಅಂಗಡ್ಯಾಗ ಕುಂತಿದ್ದ ಈ ಹುಡುಗ, ಕಿಸದಾಗ ಇದ್ದಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಪುಟ್ಟ ನಂಬರ. ಚಾಲು ಆತ ನೋಡ, ಚಾಲು ಆತ ನೋಡ ಊರಾಗ ನನ್ನ ದರ್ಬಾರ, ನನ್ನ ತಡೆಯೋರು ಯಾರು? ಅಲ್ಲ ನೋಡ, ಇನ್ನು ಮುಂದೆ ನನ್ನ ಜೊತೆ ಮಾತಾಡ್ಬೇಕಾದ್ರೆ ಭಾಳ ಸ್ಟಿಕ್ಕಿಂದ ಮಾತಾಡು, ಯಾಕಂದ್ರ ನಾ ಇನ್ನ ಕೊಡು ತಗೊಳ್ಳು ಹೆಣ್ಣದಿನಿ. ನೀನು ತಿಳಿದವದು ಹೆಚ್ಚಿಗೆ ನಾ ಏನು ಹೇಳಿ ನೀನ ತಿಳ್ಕೊ.
ಓ ಹೋ, ಏನಿದು ಇವತ್ತ ವಸಂತಿ ದೇವಿಯವರು ನಡು ರಸ್ತಾದಾಗ ಲೈಟಿನ ಕಾಮ್ ನಿಂತಾಗ ಬಿಟ್ಟರಲ್ಲ, ಏನು ಕಟ್ಟಾಕ ನಿಂತೀರಿ ಏನು ಮತ್ತೆ?
ಪಂಪು ಪಂಪು ಓ ಅಣ್ಣ, ಮತ್ತೀಗ ಹಿಂಗ ನಿಂತ್ ಬಿಟ್ರ ಹಂಗ ಪಂಪು.
ಏ ಓ,
ಇನ್ನು ಮುಂದೆ ನೋಡ, ಅತಿ ಹುಡುಗಾಟ್ ಮಾಡಕ್ ಹೋಗ್ಬೇಡ, ಅತಿಗೆ ಮಾತಾಡಕ್ ಹೋಗ್ಬೇಡ. ಯಾಕಂದ್ರೆ ನನ್ನ ಜೊತೆ ಮಾತು ಕಮ್ಮಿ ಮಾಡಕ ಅಡ್ಡಿ ಇಲ್ಲ. ಯಾಕಂದ್ರ ನಾನು ನಿನ್ನ ಕೊಡೋದು ತಗೊಳ್ಳೋದು ಇನ್ನೂ ಭಾಳ ಐತಿ.
ಇದೇನಪ್ಪ ಒಂದ್ ನಮೂನಿ ಕಪ್ಪತ್ ಗುಡ್ಡನ ಕತ್ತರಿಸ್ಕೊಂಬಿಂದಾಗಾತಲ್ಲ ನಿನ್ನ ಮಾತು ಅಂತೀನಿ. ಅಲ್ಲ ವಸಂತಿ, ನೀನ್ ಎಲ್ಲಾರ ಫಿಕ್ಸ್ ಆಗಿ ಇದೆ ಏನು?
ಇನ್ನೂ ಇಲ್ಲ, ಇನ್ನೂ ಮಾಡಕತ್ತಾರ ಫಿಕ್ಸ್. ಆದ್ರ ಇನ್ನು ನಮ್ಮ ಅಪ್ಪ ವಿಧಿ ಆಗಿ ಕಾಡಕತ್ತಾನ, ಏನು ಮಾಡ್ಲಿ
ಏನು ನಿಮ್ಮಪ್ಪ ಇದು ಯಾಕೆ ಕಾಡಕ್ ನಿಂತನ? ಯಾಕ ಏನಂತನವ ನಿಮ್ಮಪ್ಪ ಬೆಪ್ಪ ನನ್ನ ಮಗ?
ಯಪ್ಪ? ನನ್ನ ಮದುವೆ ಮಾಡು ಅಂದ್ರ ತಡಿಯ ಮಗಳ ನೀ ಈಗ ದೊಡ್ಡಕ್ಕೆ ಹೇಗಿದಿ, ತಡಿಯ ಮಗಳ ಮಿನಿಸ್ಟರ್ ಮಗ ಇನ್ನೂ ಯಾರೂ ಪರಿಚಯ ಆಗಿಲ್ಲ, ತಡಿಯ ಮಗಳ ಇನ್ನೂ ಮಿನಿಸ್ಟರ್ ಮಗ ಯಾವನೋ ಬಂದಿಲ್ಲ ಅಂತ ಬರದೇ ಇದ ಹೇಳ್ಕೊಂತ ಹೊಂಟು ನಂದೆಲ್ಲ ವಯಸ್ಸು ಅಡ್ಡಿ ಬರ್ರಾಗತ್ ಬಿಡತ್ತೆ ಈಗ.
ಅಲ್ಲ ವಸಂತಿ, ಮದುವೆ ಮಾಡ್ಕೊಳಕಿ ನೀನು ನಿನ್ನ ಮನಸ್ಸು ಹೆಂಗೈತಿ ಹಂಗ ಮಾಡಲ್ಲ.
ಅಯ್ಯೋ ಹೆಂಗ ಮಾಡ ಅನ್ನಕ್ಕೇನು, ನಾನು ಚಲೋ ನಿನ್ನಂತ ಬೌದ್ಧರ್ ಹುಲಿ ಹೆಂಗೈತ್ ನಮ್ಮ ಹುಲಿದು. ಹುಲಿ ಸಿಕ್ಕನಂದ್ರ ಅವನ ಕೈಲೇ ತಾಳಿ ಕಟ್ಟಿಸ್ಕೊಂಡು ಚಂದ ಸಂಸಾರ ಮಾಡಿ ನಾಲ್ಕು ಮಕ್ಕಳು ಹಡ್ದು ಅವಾಗ ಕೊಡ್ತೀನಿ ನಾ.
ತಗೊಳ್ರಿ ಅಪ್ಪ, ಮಾತಾಡಿದ್ರಂಕೂ ಮೈ ಮೇಲೆ ಬರ್ತಾವ ಈಗಿನ ಕಾಲದ ಹೆಣ್ಣು ಹುಡುಗಿಯರು. ಅಲ್ಲ ವಸಂತಿ, ನನ್ನಂತವನ್ನ ಕಟ್ಕೊಂಡು ನೀ ಏನು ಸುಖ ಉಂತಿದಿ? ನಾನು ಇನ್ನೊಬ್ಬರ ಮನೆ ಕೆಲಸದ ಆಳು, ಮೇಲಾಗಿ ನನಗ ಹೊಲನೂ ಇಲ್ಲ ಮನೆ ಇಲ್ಲ.
ನಿನ್ನ ಹೊಲ ಮನೆ ಯಾರು ಬೇಕು? ಹೆಂಗದಿ ಹುಲಿ ತಾಕತ್ತದಿ ಇಲ್ಲ? ಬೇಸಿಗೆ ದುಡಿದ್ರು ಮುಗೀತು ಮಾಮ. ನೀನು ಹೊಲ ಮನೆ ತಗೊಂಡು ಏನ ಮಾಡಿ ಗಂಡಾಗೋ ದುಡ್ಯಾಕ ಗಟ್ಟಿದ್ರ ಅಂತ ಹೊಲ ನೂರು ಗಳಿಸ್ಬೋದು ನಾನು.
ಒಟ್ಟು ನೀ ನಾನೇನೋ ಮಾಡ್ತಿದ್ದಿ ಇವತ್ತ. ಅಲ್ಲ ವಸಂತಿ, ಒಂದ್ ವೇಳೆ ನಾವಿಬ್ರು ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿವಿ ಅಂತ ತಿಳ್ಕೊ, ಅದಕ್ಕೆ ನಿಮ್ಮ ಅಪ್ಪ ಒಪ್ಪಬೇಕಲ್ಲ.
ನಮ್ಮ ಅಪ್ಪ ಎಷ್ಟು ಎದುರೈತಿ ನೋಡಿದ್ದು, ಗಣಮಗ ಈ ನಮ್ಮನೆ ಹೆದರ್ತತ್. ಹೆಂಗ್ಸಾಗಿ ನಾನೇ ನಮ್ಮೂರು ಹುರುಪಿ ಎದ್ದು ಅಡ್ಡಾಡ್ತೀನಿ. ದೋಸ್ತ, ನಮ್ಮ ಅಪ್ಪನ ಒಪ್ಸೋದ್ ನೀ ಏನು ತಲೆ ಕೆಡ್ಸೋನ್ಕೋಬೇಡ. ನಮ್ಮ ಅಪ್ಪನ ಒಪ್ಪಿಸ್ಬೇಕಾದ್ರೆ ನಾ ಒಂದು ಪ್ಲ್ಯಾನ್ ಹೇಳ್ತ, ನಾ ಹೇಳ್ದಂಗೆ ನೀ ಮಾಡ್ಬೇಕಷ್ಟೇ. ಈಗ ಇಂಗ್ಲೀಷು ಹಿಂದಿ ಎಲ್ಲ ಮಾತಾಡ್ಬೇಕು.
ಮತ್ತೇನ್ ಹೇಳ್ತಿದ್ ಹೇಳು ಮರ್ಯಾಳ.
ಏನೇ ಇಲ್ಲ, ನಮ್ಮ ಅಪ್ಪನ ಇದ್ರಿಗೆ ಮಿನಿಸ್ಟರ್ ಮಗನಂಗ ಡ್ರೀಮ್ ಡ್ರೆಸ್ ಮಾಡ್ಕೊಂಡು ಗಾಗಲ್ ಹಾಕೊಂಡು ನಮ್ಮ ಅಪ್ಪನ ಇದ್ರಿಗೆ ಬಂದು ಇಂಗ್ಲೀಷ್ನ್ಯಾಗ ಕಾಚು ಪೂಚು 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 ಮಾತಾಡ್ಬೇಕು.
ಅಲ್ಲ ವಸಂತಿ, ನಂದಿಟ್ಟು ಅರ್ಜೆಂಟ್ ಕೆಲಸ ಐತಿ, ನಾನು ನಿನ್ನ ಬರ್ತೀನಿ.
ಹಾ.
ಯಾಕಂದ್ರ ಈ ಹಿಂದಿ ಇಂಗ್ಲೀಷು ಮಾತಾಡಂದ್ರ ನನ್ನ ಕಡೆಯಿಂದ ಆಗೋದಿಲ್ಲವ, ದಾರಿ ಬಿಟ್ಬಿಡು, ನಾ ಹೋಗ್ತೀನಿ.
ಓ ಗಂಡು ಮಗು ಗಂಡು ಮಗು ಗಂಡು ಮಗು ನಿಂದ್ರು.
ಓ ಹೆಣ್ಣು ಮಗು,
ಹಾ ನಿಂದ್ರು. ಅಲ್ಲ, ಇಂಗ್ಲೀಷ್ ಹಿಂದಿ ನಿನ್ನ ಕಲ್ಸಾಕ ನಾ ಅದೇನಿಲ್ಲ, ನಾ ಹೇಳ್ದಂಗ ಅಷ್ಟು ನೀ ಕೇಳು.
ಏನ್ ಹೇಳ್ತಿದ್ದಿ ಹೇಳು ಮರಳ. ಇವತ್ತಲಿಂದ ಶುರುವಾಗ್ಲಿ ನಿನ್ನ ಪ್ರೀತಿ ಪಾಠ.
ಹೌದಾ? ನೋಡ, ನಮ್ಮಪ್ಪ ಇದ್ರಿಗೆ ಬರ್ತಿರ್ತಾನ, ನೀ ಯಾವಾಗ ತಕ್ಷಣ ಡ್ರೆಸ್ ಮಾಡ್ಕೊಂಡು ನಮ್ಮಪ್ಪನ್ ನೋಡಿ ನೋಡಿಲೆ ಕಿಸೆದ ಕೈ ಇಟ್ಕೊಂಡು ಡೆಬ್ಬಿ ಹಾಕೊಂಡು ಮೀಸಿ ತಿರ್ಕೊಂಡು hello man who are you ಅನ್ಬೇಕು. ಅಯ್ ಅರ್ಧಂಬರ್ಧ ಇಂಗ್ಲೀಷ್ ಗಾಯ್ಪರ್ ನಮಗೂ.
ಅಂದ ಬೀಳಿ ಹಾಗಾದ್ರ ಅಂತೀನಿ ನೋಡು.
ಹಾ ಹಾ
ಹಾಗಾದ್ರ ವಸಂತಿ,
ಹಾ ಅನ್ನ ಯಾಕೆ ಇರ್ಸಾಕತ್ತಿ ಅನ್ನಕ ಹೇಳು.
ಈಗೇನ ಅಂದ್ಯಲ್ಲ ನೀನು ಅನ್ನ?
ನಿಂತು ಹೋಗ್ಕೋಬೇಕು ನಾ ಈಗ. ಇದಕ್ಕ ಈ ನಮನೆ ಆತ, ನಾಳ ಏನು ಹೊಟ್ಲೆ ಆಗ್ಬೇಕಾರೆ ಎಷ್ಟು ವರ್ಷ ಅಂತಾನೆ ನೀವ ನಾವು ಡ್ಯೂಟಿ ಮಾಡ ಮಾವ. Oh man who are you ಹಂಗ ಹೇಳಿ ನೋಡಿ ಈಗ ಅವು.
ಓ ಈಟ್ ಅನ್ನಕ್ ಬರಾಗಿಲ್ಲ ಏನ್ ನನ್ಗ?
ಹಾ
Oh man how are you
ನಿಂತು ಹೋಗೋ ಅವ್ವ ಇವತ್ತು.
ಮ್ಯಾವ್.
ಯಪ್ಪ
Oh man how are you ಮ್ಯಾವ್.
ಬೆಕ್ಕ ಬಂತನ ಎಲ್ರ ಹೊಕ್ಕೊಂಡತನ ಇಲ್ಲಿ ಬಾ ಲೇ, ಇಲ್ಲೇ ಬೆಕ್ಕ ಬಂದಿಲ್ಲ. Oh man who are you
Oh man how are you. ನೋಡು ಸಾಕಾ ಇಷ್ಟಂದ್ರೆ ನಡೀತೈತಲ್ಲ.
ಹವರೇ ಬಿಟ್ಟನವ ಈಗ. ಒಂದಂತೂ ಕರೆಕ್ಟ್ ಆತು, ಒಂದಂತೂ ಸೆಲೆಕ್ಟ್ ಆತು. ಈಗ ಇನ್ನೊಂದು ಹೇಳ್ಕೊಡ್ಲೆ? ನಾ ಇಲ್ಲೇ ಅದೀನಿ.
ಹಾ ಹೇಳು ಹೇಳು ಹೇಳು.
ಇನ್ನೊಂದು ಹೇಳ. ಹಾ, what is your name?
ಏ ಅಂತೀನಿ ನೋಡು ಹಾಗಾದ್ರ Vasanthi, what is your name?
ಹಾ,
What is your man?
What is you man ಅದು
What is your man?
ಎಲ್ಲ ಕಲಿಸಿ ಮಿಕ್ಸ್ ಮಾಡಿ ಗುದ್ದ ಕತ್ತಿಬಿಟ್ಟ ನೀವ ಈಗ. ಹಂಗಲ್ಲೋ ಯಪ್ಪ ದೈವ.
ನೀನು ಅದ್ರಾಗ ಇದ್ರಾಗ ಮಿಕ್ಸ್ ಮಾಡಿಬಿಟ್ಟಿಯಲ್ಲ ಯವ್ವ.
ಅಯ್ಯೋ ನೀರ್ಲೆ ಬಿಡಲ್ಲ ಯವ್ ಯವ್ವ ಅಂತ ನಾ ನಿನ್ನ ಮಕ್ಕಳಿಗೆ ಅವ್ವ ಆಗ್ಬೇಕಂದ್ರೆ ಇವ ನನಗ ಯವ್ವ ಅಲ್ದ. ಯಪ್ಪ, what is your name?
ಇಲ್ಲೋಡು ವಸಂತಿ, ಇಂಥ ಹೊತ್ನ್ಯಾಗ ನಮ್ಮವ್ವ ಇದ್ದಿದ್ರ ಜೀವಂತ ಹುಗಿದ್ ಬರ್ತಿದ್ ನೋಡು. ಯಾಕಂದ್ರ ನನ್ನ ಸಾಲಿ ಕಲಿಸ್ಲಿಲ್ಲಲ್ಲ ಅಂತ. ವಸಂತಿ, ಈ ಸಲ ಅಂತೀನಿ ನೋಡು ಹಾಗಾದ್ರ.
ಹಾ ಏ ಧೈರ್ಯ ಬಂತೀಗ. ಹಾನ
What is your name? ಈಗಾರ ಸರಿ ಆತಾ?
ಯವ್ವ ನಿನ್ನ ಬಾಯಾಗ ಸುರು ಬೇಕು ತಂದು.
ಸಕ್ ಸಕ್ಕರೆ ತುಪ್ಪ ಸುರ್ಬೇಕು ಮಾಮ. ಇದೆಲ್ಲ ಕರೆಕ್ಟ್ ಆಯ್ತು. ನಾಳೆ ಹಿಂಗ ಮಾಡಿ ಈಗ ಎಬಸ್ಬೇಕಂತ ಎಬಸ್ಬಿಡು. ಹ್ಮ್
ನಡುವೂರಾಗ ಕಡಿದರ ಗಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಠನಲ್ಲ, ಯಾರ ಹಂಜಿಕೆ ನನಗಿಲ್ಲ. ನಡುವೂರಾಗ ಕಡಿದರ ಗಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಠನಲ್ಲ, ಯಾರ ಹಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತೀನಿ ಕಡೆಗೆ ಬಾರ ನನ್ನ ಎಂದಿಂದ, ಗೆಳತಿ ನೋಡೋಣ ಮುಂದಿಂದ,
ನಿನ್ನ ಮುಗೀತು, ಹೋಗ್ಬಿಡ್ನಿ.
ಖಬರ್ದಾರ್, ನಮ್ದು ಡ್ಯೂಟಿ ಅಂದ್ರೆ ಡ್ಯೂಟಿ, ಸ್ಟ್ರಿಕ್ ಅಂದ್ರೆ ಸ್ಟ್ರಿಕ್.
ಶಿವ ಶಿವಪೂಜದಾಗ ಕಡ್ಡಿ ಬಂದ ಬಂದ್ ನೋಡ್ರಿ ನನ್ನ ಮಗ.
ಏನಪ್ಪ ವೆಂಕಟ ವೆಂಕ್ ವೆಂಕಟಾಪುರದಿಂದ ಗರೇಬ ಕ್ರಾಸ್ವರೆಗೆ ಕಂಠ ಮಠ ಕುಡಿತಾರ ಮಕ್ಕಳು.
ವಸಂತಿ, ನಾ ನೀನು ಬರ್ತೀನಿ.
ಟಾಟ
ಯಾಡ ಕಾಲಿ ಜಾಸ್ತಿನ ಪೆಕ್ಕನ ವಾದ್ಯ ಅಂದ್ರೆ ಬಾಯನೆಲ್ಲ ಬಕ್ಕನ ಉದುರ್ತಾವೋ. ಏ ಹುಡುಗಿ, ನೀ ಯಾರ? ನಡು ರಸ್ತೆ ಹಿಂಗ್ಯಾಕೆ ನಿಂತಿ ಗಂಡ ಸತ್ತರಂಗ? ನಿನ್ ನಿನ್ನ ಹೆಸರೇನ? ಕನ್ನಡ ತಿಳಂಗಿಲ್ಲ ಏನ? ಕನ್ನಡ ತಿಳಂಗಿಲ್ಲ, ಹೋಗಿ ಹಿಂದಿ ಯಾರ ತಿಳ್ತ. ಏ ಲಡ್ಕಿ, ತುಮಾರ ನಾಮ್ ಕ್ಯಾ? ಹಿಂದಿ ಬಾತ್ ನೈ ಆಯ್ತು ಆತ್ ನೈ ಕ್ಯಾ? ಅಲ್ಲ, ಇಂಗ್ಲೀಷ್ ಥರ ತಿಳ್ತೇನೆ. What is your name girl, please tell me. ಇದು ತಿಳಿಯಂಗಿಲ್ಲ ಅಂದ್ರೆ ನಮ್ಮ ತೆಲುಗುರು ತಿಳಿ. ಏముండి అమ్మగారు, నీ పేరునేమో ఈ మాటలంటే ತಿಳಿಸ್ಲೇదా? చెప్ప చెప్పు. ಲಾಸ್ಟಿಗೆ ನಮ್ಮ ಲಂಬಾಣ್ಯರು ತಿಳ್ತ ನೋಡಿ. ಏ ಚೋರೆ ತಾರ ನಮ್ಮ ಕಾಯಿ ವಾತೆ ಕರಚಿ. ಇದೇನಪ್ಪ, ಯಾವ ಭಾಷೆ ತಿಳಿಯಂಗಿಲ್ಲ ಅಂದ್ರೆ ಹಾದಿ ಬಡಿತೇವ ಅಂತಕ್ಕಂತ ಬಂದರ ನುಂಗಕ ನಿಂತೈತೆ ಅಂತಿ ನಾನು. ಸರಿ ಸರಿ
ಬಾ, ಕಬಡ್ಡಿ ಆಡೋಣ ಬಾ.
ಬಾ, ರೆಡಿ ರೆಡಿ ನಡಿ.
ಬಾ, ಶೆಟ್ಟಿಗೆ ಹೋಗೋಣ ಬಾ, ಶೆಟ್ಟಿಗೆ ಹೋಗೋಣ ಬಾ.
ಶೆಟ್ಟಿಲ್ಲ, ನೀ ಎಲ್ಲಿ ಅಲ್ಲಿಗೆ ನಾನು ರೆಡಿ.
ಅಲ್ಲ, ನಾನು ನೋಡಾಕತ್ತೀನಿ ನೋಡಾಕತ್ತೀನಿ, ಏನದ ಕಾಂಚಿ ಪೂಚಿ ಕುಯ್ಯ ಕುಯ್ಯ ಕುಚ್ಚ ಪುಂಚ ಅಂತ ಎಬ್ಬಿಸ್ಬಿಟ್ಟೆ ಅಲ್ಲ. ಅಲ್ಲ, ಹಾದಿ ಬೀದಿ ಹೋಗೋರ್ ನುಂಗಾಕ್ ನಾನು ಹಾದಿ ಬೀದಿ ದೆವ್ವ ಅಂತ ತಿಳ್ಕೊಂಡೆ ನಾನು.
ನೀನಾ ವಸಂತಿ, ನೀ ಯಾರಂತ ತಿಳಿಲಾರ್ದ ಏನೇನ ಮಾತಾಡ್ಬಿಟ್ಟೆ, ತಪ್ಪಾಯ್ತು, ಸಾರಿಲೇ.
ನಾನು ಓಕೆ ಓಕೆ, ನೋ ಟಚ್ ಆಯ್ತಲ್ಲ ರೀ.
ಅನ್ನೋದೆಲ್ಲ ಅಂದು ರಂಸಕತ್ತಿ ಮಳ್ಳ. ನಾನು ನಿನ್ಗ ಹೊಸ ಸುದ್ದಿ ಹೇಳ್ಬೇಕಂತ ನಿಂತಿದ್ದೆ.
ಏನ ಹೊಸ ಸುದ್ದಿ? ಏನ ನಮ್ಮಿಬ್ರು ಮದುವೆ ಫಿಕ್ಸ್ ಮಾಡ್ಕೊಂಬಂದು ಏನ ಮೊದ್ಲು ತಿಳಿಸು ನನಗ.
ಮದ್ವೆ ಫಿಕ್ಸ್ ಆಗೈತಿ ನಿನ್ ಜೊತೆ ಎಲ್ಲ. ಮಿನಿಸ್ಟರ್ ಮಗ ಮನೋಹರ ಅಂತ ಅವನ ಜೊತೆ ಮಾತುಕತೆ ಎಲ್ಲ ಮುಗ್ದ ಬಿಟ್ಟತಿ.
ಖಬರ್ದಾರ್, ನಮ್ಮ ಡ್ಯೂಟಿ ಅಂದ್ರೆ ಡ್ಯೂಟಿ, ಸ್ಟ್ರಿಕ್ ಅಂದ್ರೆ ಸ್ಟ್ರಿಕ್. ನಾ ಅಂದ್ರೆ ಏನಂತ ತಿಳ್ಕೊಂಡು ಮಿನಿಸ್ಟ್ರಿಂದ ಹಿಡೋ ಹಿಡ್ಕೊಂಡು ಕಿಶೆ ಕಿಶೆ ಕತ್ತರಿಸೋ ಕಾಟ್ರಸಾದಾಗ ನನ್ನ ಹೆಸರು ಕೇಳಿದ ಗಡ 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 ಅಂತ ನಡಗ್ತಾರ. ಅಂತರ್ದಾಗ ನನ್ನ ಮುಂದ ಇನ್ನೊಬ್ರ ಮದುವೆ ನೀನು ನಾನು ಇನ್ನ ಅರ್ಸುಲವೇ ಬಿಡ್ತೇನೆ ಅಂತ ತಿಳ್ಕೊಂಡೇನ?
ಏನ್ರ ಮಾಡ್ತೇನು? ಬಾ ಮಾಡ ಬಾ, ಏನ್ ಮಾಡ್ತಿ ಬಾ ಮಾಡ ಬಾ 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 ಬಾ.
ಅಲ್ಲ, ಓ ಹೋದ್ ತಿಂಗಳ ನೀನು ಹೋದ್ ತಿಂಗಳ ಪಗಾರನೆಲ್ಲ ಒಂದು ಎರಡು ಜೊತೆ ರೇಷ್ಮೆ ಸೀರೆಗೆ ಐದು ಸಾವಿರ, ಜಂಪರ್ ಪೀಸಿಗೆ ಎರಡು ಸಾವಿರ, ಮತ್ತು ಈಗ ಹಾಕೊಂಡಿಲ್ಲ ಇದಕ್ಕೆ ಐದು ಸಾವಿರ, ಮತ್ತು ಹೊಸ ರಾಟಿ ಹೊಲ್ಯಕ್ಕೆ ಐದು ಸಾವಿರ, ಟೋಟಲ್ ಹದಿಮೂರು ಸಾವಿರ ಆಗೈತಿ.
ಹೌದು,
ಹದಿಮೂರು ಸಾವಿರ ಕೊಟ್ಟ ಇಲ್ಲಿಂದ ಕಾಳು ಕಿಲ್ಲ ಇಲ್ಲಂದ್ರೆ ನಾ ಬಿಡು ಮಗನ ಅಲ್ಲ.
ಒಳ್ಳೆ ಗಂಟೆ ಬಿತ್ತಲ್ಲ ಇದ್ರ ಬಾಕ್ ಬರ್ಲಿ ಬಡಿಲಿ ನಿನಗೆ ಯಾರೇ ಕರೆ ಕರೆ ಚೋಳ ಬಿಡ್ಲಿ, ಕರೆ ಹಿರ್ಬಿ ಬಿಡ್ಲಿ. ಅಲ್ಲ, ನಾ ಏನೋ ಅಂತ ಸುದ್ದಿ ಹೇಳಕತ್ರ ಯಾ ನಮನಿ ಮನಸ್ಸಿ ನೋವು ಮಾಡ್ಕೊಂಡ್ಬಿಟ್ರಿ ನೀವು. ಅದ್ರ ತಪ್ಪಾಯ್ತು ಆಡ್ದು ಮಾಡ್ಬಿಟ್ರಿಲ್ರಿ ನೀವು.
ಹಾಂ, ಸಣ್ಣದ ನೀ ಮಾತು ತಾನ್ ತಿಂತ ಕಾಣ್ಸ ನಿಂತಲ್ಲಿ ಹಾಟ್ ಆಗ್ಬೇಕಾಗಿತ್ತು. ಏನ ನಾನು ಅಂತಲೇ ನಾನು ಅದಲ್ಲಿ ತಡ್ಕೊಂಡಿನಿ. ನಕಲಿ ಮಾಡ್ತಾವ, ನಕಲಿ ನಕಲಿ ಮಾಡಕ್ಕೆ ಬೇರೆ ಮಾತಿಲ್ಲ ನಿನಗೆ. ತಗೋ ಹಿಡಿ ಚಾಕ್ಲೇಟ್ ತಿನ್ನ, ತಿನ್ನಿಸ್ಲೇನ ತಿಂತೀಯ?
ಏ ಮ್ಯಾ ಸಣ್ಣ ಹುಡುಗಿ ಅನ್ನ ಚಾಕ್ಲೇಟ್ ತಿನ್ನಕ ತೊಟ್ಲ ಬಿಟ್ಟು ಇಳಿದು ಐದು ವರ್ಷ ಆತ್ ನಾನು.
ಹ್ಞೂ, ಜಾಲಿ ಜಾಲಿ.
ನೋ ಜಲಿ ಜಲಿ,
ಆಮೇಲೆ ಕಾಲಿಗೆ ಆಗ್ಲೇ ಎಷ್ಟು ಬೇಗ ಹೊಂಟಲ್ಲ ಜುಗಡಿ.
ಅರ್ಜೆಂಟ್ ಕೆಲಸ ಐತೆ.
ಏ ಜುಗಡಿ ತಡಿ, ಒಂದು ಹೊಡಿ ಗಿಚ್ಚ ಗಿಲಿ ಡ್ಯಾನ್ಸ.
ಅಲ್ಲ,
ಅಲ್ಲೇ ಯೂಟ್ಯೂಬ್ ಹಾಕ್ರಿ, ಏ ಹಾಕ ರೆಡಿ.
ಯೂಟ್ಯೂಬ್ ಅಂತ ಹಾಕ್ರಿ.
ಹಿತ್ತಲಕ ಕರಿ ಮಾಡ.
ಹಾ, ಎತ್ಲ ಕರಿಬಾರ್ದು ಅಂತ ನೋಡ, ಅದನ್ನ ಹಾಕ್, ನೀ ಬೇರೆ ಹಾಕ್ಬೇಡ ಮೊಸರ. ಅದ ಬಂತ ನೋಡ. ಮಾಮಾವ್ ನೋಡ್, ನೀ ಎಲ್ಲ ಹೇಳಿದಿ ಪಾಪ.
ಝೂಪಿ ಡಾಟ್ ಕಾಮ್ ನಿಂದ ಈಗ ಆ್ಯಪ್ ಡೌನ್ಲೋಡ್.
ಎಲ್ಲ ಅಡ್ವರ್ಟೈಸ್ ಮುಗ್ದಿಂದ ನಮ್ಮ ಲವ್ ಚಾಲು. ಅಲ್ಲಿವರೆಗೂ ಸುಮ್ಮನಿದ್ದೀರಿ.
ಏನ ಗಿಚ್ಚ ಕೋಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗಿ ಮೈ. ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬೀಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಸೈ. ಬ್ಯಾಡ ಅಂದ್ರ ಮಾಡ ಬ್ಯಾಡ ನೀ ಒಟ್ಟ ಬಾಯ್, ಕುಣಿ ಬಾ ನಮ್ ಜೋಡಿ ತಕ್ಕ ತೈ. ಕರೇನ ಹೊಡಿ ಸ್ಯಾಮ್ಗೇನು ಮಜ್ಜಿಗಿ. ಕಟ್ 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 ಕಟ್ಟದ ಗೊಂಬಿ ಹಂಗದಾಳ ನೋಡಪ್ಪ. ಹೊಡಿ ಬ್ರೆಕ್ಕ ಡ್ಯಾನ್ಸ್ ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೇಸ. ಶಂಕ್ರಿಯಾ ಬಿಡ್ಸಡ್ಲ. ಸೊಂಟ ಎತ್ತಿ ಕುಣಸ ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕನತನ ಕನಸ. ವಯಸ್ಸ ಇದ್ದಾಗ ಮಾಡೂನು ಬಾಸರಸ, ಏನ ಗಿಚ್ಚ ಕುಣಿ ತಾಳೋ ಯಪ್ಪ ತಕ್ಕ ತೈ, ಮಾವ ಅಂದ್ರ ಬಡಸ ತಾಳೋ ಮೈಗೆ ಮೈ. ಬ್ರೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸ್ವೈ ಸ್ವೈ ಹೊಂಟಂಗ ರೊಯ್ ರೊಯ್. ಸೊಂಟಾರಿ ಹಿಡಿಲೇನು? ಅದಿ ಗೋಧಿ ಬಣ್ಣ
ನಾಳೆ ಬಂದ್ಬಿಡು. ಎಷ್ಟು ಎದ್ದತ್ ನಿಂದರ
ಜೌವಾರಿ
ಆಯ್ತು,
ತಿಂಡಿ
ಹೆಣ್ಣ
ಓಕೆ.
ಬಿಡು.
ಏನ್ ಕಲಿಸಿ ಮಿಕ್ಸ್ ಮಾಡಕತ್ ಬಿಟ್ರಪ್ಪ ಎಲ್ಲ. ಮತ್ ಮುಂದೇನ
ಮುಂದೆ ನೀ ಹೆಂಗಂತ ಹೆಂಗ
ಯಾಕ
ವಾಸಂತಿ ಹೋಗ್ಲಿ ಬಿಡು. ಇಬ್ಬರು ಸೇರಿ ಸಿನಿಮಾ ನೋಡಕ್ ರಕೊಂಡು ಮ್ಯಾಕ್ಸಿ ಸಿನಿಮಾ ಮ್ಯಾಕ್ಸಿ ಮ್ಯಾಕ್ಸಿ
ಯಾವುದು ಸಿನಿಮಾ? ಯಾವ್ದ? ನಮಗದು ಬೇಡ, ತೊಡಗೇರಿದ ಮಿಡಿನಾಗರ ಬೇಕು ನಂಗೆ.
ಹೊಡಿ, ನೀ ಯಾವ್ದಂತೆ ಅದ.
ಅಲ್ಲೇ ಹೋಗನ
ಹಾಂ, ನಡಿ ನಡಿ, ಹೋಗು ನಡಿ, ಹೊಡಿ ಅಂತ.
ಬಾ, ಹಿಡ್ಕೋ ಕೈ.
ಏ ಹದಿನಾರರ ಹುಡುಗಿ ಬಂದಾಳ ಹದಕ.